ಕರ್ನಾಟಕ ರಾಜ್ಯ ಪೌರಸೇನಾ ನೌಕರರ ಸೇವಾ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಪುರಸಭೆ ಕಾರ್ಯಾಲಯದಿಂದ ಸವಣೂರು ಪುರಸಭೆಯ ಪೌರ ಕಾರ್ಮಿಕರ ದಿನಾಚರಣೆ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಪೌರ ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ತಾಲೂಕು ಆರೋಗ್ಯ ಅಧಿಕಾರಿಗಳು ಕಚೇರಿ ಸವಣೂರು ವತಿಯಿಂದ ಡಾಕ್ಟರ್ ಅಮರ ರಾಯ್ಕರ್ ವೈದ್ಯಾಧಿಕಾರಿಗಳು, ಡಾಕ್ಟರ್ ಶ್ರುತಿ ಸಂಶಿ ವೈದ್ಯಾಧಿಕಾರಿಗಳು, ಶ್ರೀಮತಿ ಮಿನಾಜ್ ಮುಲ್ಲಾ ನೇತ್ರಾಧಿಕಾರಿಗಳು, ಮುತ್ತೇಶ್ ಭುವಿ ಆರೋಗ್ಯ ರಕ್ಷಣಾಧಿಕಾರಿಗಳು ಹಾಗೂ ಶ್ರೀಮತಿ ಸುಮಂಗಲ ಹರಿಜನ್, ಶ್ರೀಮತಿ ಜ್ಯೋತಿ ಮಟ್ಟಿಮನಿ, ಶ್ರೀ ಎಸ್ ಎಫ್ ಅನಕನಹಳ್ಳಿ ಆಸ್ಪತ್ರೆ ಆರೋಗ್ಯ ಶಿಕ್ಷಣಾಧಿಕಾರಿಗಳು, ಶ್ರೀ ನಾಗರಾಜ್ ಹಾವೇರಿ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಇವರ ಇವರ ತಂಡದಿಂದ ಸವಣೂರು ಪುರಸಭೆಯ ಪೌರ ಕಾರ್ಮಿಕರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಲಾಯಿತು. ಸವಣೂರು ಪುರಸಭೆಯಲ್ಲಿ ಒಟ್ಟಾರೆಯಾಗಿ ಎಪ್ಪತ್ತೇಳು ಜನ ಇದ್ದಾರೆ. ಅವರು ಕಾರ್ಮಿಕರಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಅದರಲ್ಲಿ ಮೂವತ್ತೈದು ಜನ ಕಾಯಂ ಪೌರ ಕಾರ್ಮಿಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಎಂಟು ಜನ ಲೋಡರ್ಸ್, ಹನ್ನೊಂದು ಜನ ಚಾಲಕರು, ಮೂರು ಜನ ಸೂಪರ್ವೈಸರ್ಸ್ಗಳು, ಎರಡು ಜನ ಕ್ಲೀನರ್ಸ್, ಹದಿನೆಂಟು ಜನ ನೀರು ಸರಬರಾಜರು ಇದ್ದು ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಸವಣೂರು ಪುರಸಭೆಯ ಎಲ್ಲ ಪೌರ ಕಾರ್ಮಿಕರಿಗೆ ವಿಶೇಷ ಸನ್ಮಾನ ಮಾಡಿ ಗೌರವಿಸಲಾಯಿತು ಮತ್ತು ಕಾಯಂ ಮೂವತ್ತೈದು ಪೌರ ಕಾರ್ಮಿಕರಿಗೆ ವಿಶೇಷ ಬಟ್ಟೆ ಎಂದು ಪ್ರತಿಯೊಬ್ಬರಿಗೂ ಏಳು ಸಾವಿರ ಚೆಕ್ಕಿನ ಮುಖಾಂತರ ಸಹಾಯಧನವನ್ನ ನೀಡಲಾಯಿತು. ಪೂರ್ವ ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಪಕ್ಕೀರೇಶ್ ಹರಿಜನ್ ಮತ್ತು ಶ್ರೀಮತಿ ಮಂಜುಳಾ ಭೂವಿ ಹಾಡಿನ ಮೂಲಕ ಪ್ರಾಸ್ತಾವಿಕ ನುಡಿಯನ್ನ ಪ್ರಾರಂಭಿಸಿ ದೀಪವನ್ನ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಪುರಸಭೆಯ ಅಧ್ಯಕ್ಷರಾದ ಅಲ್ಲಾಹುದ್ದೀನ್ ಮನಿಯಾರ್ ಹಾಗೂ ಮುಖ್ಯ ಅಧಿಕಾರಿಗಳಾದ ನೀಲಪ್ಪ ಎಂ ಹಾದಿಮನಿ ಹಾಗೂ ಪುರಸಭೆ ಸದಸ್ಯರಾದ ಪೀರ್ ಅಹಮದ್ ಗವಾರಿ, ಫಜಲ್ ಅಹಮದ್ ಖಾನ್ ಪಠಾಣ್, ಪತ್ರಕರ್ತ ಸಂಘದ ಅಧ್ಯಕ್ಷರಾದ ಆನಂದ ಮತ್ತಿಕಟ್ಟಿ ಅವರು ಮಾತನಾಡಿ ಪೌರಕಾರ್ಮಿಕ ಜೀವನ ಚರಿತ್ರೆಯ ಬಗ್ಗೆ ಮತ್ತು ಸ್ವಚ್ಛತೆಯ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ, ಅವರ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ತಿಳಿಸಿದರು. ಹಾಗೂ ಸವಣೂರು ಪುರಸಭೆಯ ಎಲ್ಲಾ ಪೌರ ಕಾರ್ಮಿಕರಿಗೆ ವಿಶೇಷ ಸನ್ಮಾನ ಮಾಡಿ ಅವರಿಗೆ ಊಟದ ವ್ಯವಸ್ಥೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಅಲ್ಲಾಹುದ್ದೀನ್ ಎಚ್ ಮನಿಯಾರ್, ಉಪಾಧ್ಯಕ್ಷರಾದ ಶ್ರೀಮತಿ ಕಮರುನ್ನಿಸಾ ಪಟೇಲ್, ಪುರಸಭೆಯ ಸದಸ್ಯರಾದ ಪೀರ ಅಹಮದ್ ಗವಾರಿ, ಫಜಲ್ ಅಹಮದ್ ಖಾನ್ ಪಠಾಣ್, ಅಶೋಕ ಮನಂಗಿ, ಶ್ರೀಮತಿ ಸೋಫಿಯಾ ಜೋಡಿಗಾರ್, ಅತಾವುಲ್ಲಾ ಖಾನ್ ಪಠಾಣ್, ಅಬ್ದುಲ್ ನಾಸಿರ್ ಖಿದ್ಮತ್ಗಾರ್, ಉಮೇಶ್ ಕಲ್ಮಠ್, ಶಿವಾನಂದ್ ಅರಳಿಕಟ್ಟಿ ಎಲ್ಲಾ ಸದಸ್ಯರು ಹಾಗೂ ಪುರಸಭೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತಿಯಲ್ಲಿದ್ದರು. ಮುನ್ನಾ ಗೌಡ್ಕೇರಿ, ಹಾವೇರಿ ಜಿಲ್ಲೆ, ಜೀವನದ ನೆರಳು ನ್ಯೂಸ್.
ಫೋಟೋ ಕೊಂಡೋಗಿ ಬಿಟ್ರಲ್ಲ.
ಏನು ಬಿಡ್ರಿ, ಬಡವ್ರಿಗೆ ಏನೈತ್ರಿ? ಏನಿಲ್ಲ. ಅವ್ರು ನಾಯಿ ಹೋದಂಗೆ ಹೋಗೋದು, ನಾಯಿ ಬಂದಂಗೆ ಬರೋದು.
ನಮ್ಮ ಫೋನ್ಯಾಗ ಒಂದು.
ಅಧ್ಯಕ್ಷರೇ, ಒಂದ್ ಸ್ವಲ್ಪ ಮುಂದ್ ಬರ್ರಿ. ಹಾ ಹಾ ಹಿಡ್ಕರಿ, ಹಂಗ ಕೈ ಹಿಡ್ಕರಿ. ಹಾ ಹಾ ನೀವ್ ಇರ್ಬೇಕು, ನಿಮ್ ನಿಮ್ದು ಕಾರ್ಯಕ್ರಮ. Right sir.
ದಿನಾಚರಣೆ ಬಗ್ಗೆ ವಾಸ್ತವಿಕ ನುಡಿಗಳನ್ನು ಆಡಬೇಕೆಂದು ಮಾನ್ಯ ಮುಖ್ಯಾಧಿಕಾರಿಗಳಲ್ಲಿ ಕೋರಿಕೊಳ್ಳುತ್ತೇನೆ. ದಯವಿಟ್ಟು ಶಾಂತ ರೀತಿಯಿಂದ ಎಲ್ಲರೂ ಬಹಳ ಪ್ರಮುಖ ಅಂಶಗಳನ್ನು ಹೇಳ್ತಾ ಇರ್ತಾರೆ.
ಹಲೋ. ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನ ನನ್ನ ಹೃದಯಾಂತರಾಳದಿಂದ ಅವರಿಗೆ ಸಮರ್ಪಿಸ್ತಾ ಇದ್ದೇನೆ. ಇವತ್ತಿನ ದಿವಸ ಹದಿಮೂರನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆಯನ್ನ ನಾವು ಆಚರಿಸ ಪುರಸಭೆಯ ಅಧ್ಯಕ್ಷರಾದಂತ ಮಾನ್ಯ ಮಣಿಯಾರ್ ಸಾಹೇಬ್ರೆ, ಆರೋಗ್ಯ ತಪಾಸಣೆಯನ್ನ ಮಾಡಲಿಕ್ಕೆ ಬಹಳ ಅಚ್ಚುಕಟ್ಟಾದಂತ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟಂತ ನಮ್ಮ ಆರೋಗ್ಯಾಧಿಕಾರಿಗಳು ಅವರಿವರೆನ್ನದೇ ಇಬ್ಬರು ಎಲ್ಲ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳೇ ಹಾಗೂ ನಮ್ಮ ಪುರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರೇ ಹಾಗೂ ಎಲ್ಲ ಈ ಒಂದು ಪಟ್ಟಣದ ಸಾರ್ವಜನಿಕರೇ ಹಾಗೂ ಮತ್ತು ನೆರವೇರಿದಂತ ಇಲ್ಲಿ ನೆರೆದಂತ ಎಲ್ಲ ನನ್ನ ಪೌರ ಪೌರ ಕಾರ್ಮಿಕ ಬಂಧುಗಳೇ, ಅವಿಸ್ಮರಣೀಯವಾದಂತಹ ಸೇವೆ. ಚಳಿ, ಮಳೆ, ಬಿಸಿಲು ಯಾವುದನ್ನು ಲೆಕ್ಕಿಸದೆ ತಾವೆಲ್ಲರೂ ಇತ್ತೀಚಿನ ದಿನಮಾನದಲ್ಲಿ ಬಹಳ ಕಂಟಿನ್ಯೂಸ್ ಆಗಿ ಮಳೆ ಏನ್ ಪ್ರಾರಂಭ ಆಗಿತ್ತು, ಆ ದಿನದಲ್ಲಿ ತಾವೆಲ್ಲ ಗಮನಿಸಿರ್ಬೋದು, ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಗಳೆಲ್ಲರೂ ಕೂಡ ರೈನ್ ಕೋಟ್ ಹಾಕೊಂಡು, ಕೆಲವೊಂದಿಷ್ಟು ಜನ ರೈನ್ ಕೋಟನ್ನು ಇರಲಿಲ್ಲ. ಆದಾಗ್ಯೂ ಕೂಡ ಸಾರ್ವಜನಿಕ ಸೇವೆ ಪರಮಾತ್ಮನ ಸೇವೆ ಅಂತಂದು ಅವರು ತಮ್ಮ ದಿನನಿತ್ಯದ ಸೇವೆಯಲ್ಲಿ ತೊಡಗಿಕೊಂಡಿದ್ರು. ಯಾವುದೂ ಕೂಡ ಆ, ಮಳೆ ಬರ್ತಾ ಇದೆ ಅಂತಂದು ಮನೆಯಲ್ಲಿದ್ದೆ, ಚಳಿ ಇದೆ ಅಂತಂದು ಅವರು ತಮ್ಮನ್ನು ತಾವು ಏನೋ ಒಂದು ರಕ್ಷಣೆ ಇಲ್ಲದೆ ತಮ್ಮ ನಿಸ್ವಾರ್ಥ ಸೇವೆಯನ್ನ ಪಟ್ಟಣಕ್ಕೆ ಸಾರ್ವಜನಿಕರಿಗೆ ಒದಗಿಸ್ತಾ ಇದ್ರು. ಆ ಒಂದು ಸೇವೆ ನಮ್ಮ ಸಮಾಜದ ಸ್ವಾ ಸ್ವಾಸ್ಥ್ಯ ಕಾಪಾಡಲು ಶ್ರಮಿ ಶ್ರಮಿಸುತ್ತಿರುವ ನಮ್ಮ ಪಟ್ಟಣದ ಸೇನಾನಿಗಳಂತೆ ಏನು ಗಡಿಯಲ್ಲಿ ನಮ್ಮ ದೇಶಕ್ಕೆ ಯಾವುದೇ ರೀತಿಯಾಗಿ ತೊಂದರೆ ಉಂಟಾಗಬಾರ್ದು, ವೈರಿಗಳ ಆಕ್ರಮಣ ಆಗಬಾರ್ದು ಅಂತಂದು ಗಡಿಯಲ್ಲಿ ಏನು ಆಯುಧ ಹಿಡ್ಕೊಂಡು ರಕ್ಷಣೆ ಮಾಡ್ತಾ ಇರ್ತಾರೆ ನಮ್ಮ ಎಲ್ಲ ಪ್ರಜೆಗಳನ್ನ, ನಮ್ಮ ದೇಶವನ್ನ. ಆ ರೀತಿಯಾಗಿ ನಮ್ಮ ಪಟ್ಟಣಕ್ಕೆ, ಸಾರ್ವಜನಿಕರಿಗೆ ಯಾವುದೇ ರೀತಿಯಾದ ರೋಗ ರುಜಿನಗಳು ಬರಬಾರ್ದು. ಆ ರೀತಿಯಲ್ಲಿ ಯೋಧರಂತೆ ಅವರು ಶ್ರಮವಹಿಸಿ ಊರಿನ ಸ್ವಚ್ಛತೆಯನ್ನ ಕಾಪಾಡ್ತಾ ಇದ್ದಾರೆ. ಅನಂತ ಅನಂತ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮದ ಮೂಲಕ ಅವರಿಗೆ ಸಮರ್ಪಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ತಮಗೆಲ್ಲ ತಿಳಿದಿದೆ ಪೌರ ಕಾರ್ಮಿಕರ ದಿನಾಚರಣೆ ಅಂತ. ನಮ್ಗೆಲ್ಲರಿಗೂ ಒಂದು ಆ ಮನದಲ್ಲಿ ಅದೊಂದು ಸಂಶಯ ಮೂಡಿ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸುತ್ತೆ. ಕಾರ್ಮಿಕರ ದಿನಾಚರಣೆ ಅದು ಬೇರೆ, ನಮ್ಮ ಪೌರ ಕಾರ್ಮಿಕರಿಗೆ ಏನು ಊರಿನ ಸ್ವಚ್ಛತೆಯನ್ನ ಕಾಪಾಡ್ತಾ ಇದ್ದಾರೆ, ನಿರ್ವಹಿಸ್ತಾ ಇದ್ದಾರೆ, ಅವರ ಒಂದು ಸೇವೆ ನಿಸ್ವಾರ್ಥ ಸೇವೆ. ಆ ಒಂದು ಸೇವೆಯನ್ನ ಸ್ಮರಿಸಲಿಕ್ಕೆ, ಅವರಿಗೆ ಒಂದು ಗೌರವ ಸೂಚಿಸಲಿಕ್ಕೆ ವಿಶೇಷವಾಗಿ ಪೌರ ಕಾರ್ಮಿಕರಿಗೆ ದಿನಾಚರಣೆಯನ್ನ ಆಚರಣೆ ಮಾಡಬೇಕು. ಅವತ್ತಿನ ದಿವಸ ಅವರಿಗೆ ಸಂಪೂರ್ಣವಾಗಿ ರಜೆ ಘೋಷಣೆ ಮಾಡಬೇಕು. ಅವ್ರಿಗೆ ಏನು ಆ ಆರೋಗ್ಯ ಮತ್ತು ಇತರೆ ಸರ್ಕಾರಿ ಸೌಲಭ್ಯಗಳು ಏನಿದಾವೆ ಅವ್ರಿಗೆ ಒದಗಿಸುವ ನಿಟ್ಟಿನೊಳಗ ಅವತ್ತಿನ ದಿವಸ ಕಾರ್ಯಕ್ರಮಗಳನ್ನು ರೂಪುರೇಷೆ ಆ, ಮಾಡ್ಬೇಕು ಅಂತಂದು ಸರ್ಕಾರ ಆದೇಶ ಮಾಡಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಎಲ್ಲರಿಗೂ ಕೂಡ ಆ ಪೌರ ಕಾರ್ಮಿಕರಿಗೆ ರಜೆ ಹಾಗೂ ಕುಟುಂಬದ ಸಮೇತ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ, ಅವ್ರಿಗೆ ವಿಶೇಷವಾದಂತಹ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ನಾವು ಕೂಡ ಆ ಈ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೇವೆ. ಅಂತ ಕೆಲಸ ಏನಿದೆ ಅದಕ್ಕೆ ಸಹಕಾರ ಅಂದ್ರೆ ಸಂಪೂರ್ಣವಾದ ಸಹಕಾರ ಸಿಗ್ತಿಲ್ಲ ಅನ್ನೋ ಒಂದು ನೋವು ನಮ್ಗೆ ಮನದಲ್ಲಿ ಯಾವತ್ತೂ ಕಾಡ್ತಾ ಇರುತ್ತೆ. ಯಾಕಂತಂದ್ರೆ ನಾವು ಪಟ್ಟಣದ ಪ್ರಮುಖ ರಸ್ತೆ ಆಗಿರ್ಬೋದು, ಇನ್ನಿತರೆ ಚರಂಡಿಗಳ ಆ ಒಂದು ನಿರ್ದೇಶನಗಳು ಇಲ್ಲಿ ಯಾವುದನ್ನು ಲೆಕ್ಕಕ್ಕೆ ಬಂದೇನೆ ಇಲ್ವಾ, ಅದ್ರ ಬಗ್ಗೆ ಯಾರು ಗಮನನೇ ಹರಿಸಿಲ್ವಾ ಅನ್ನೋಷ್ಟರ ಮಟ್ಟಿಗೆ ನಾವು ಒಂಥರ ಬೇಜಾರು ಪಟ್ಕೊಂಡಿದ್ದೇನೆ ನನ್ನ ವೈಯಕ್ತಿಕವಾಗಿ. ಕಾರಣ ಇಷ್ಟೇ, ಇಲ್ಲಿ ಸಿಬ್ಬಂದಿಗಳ ಕೊರತೆ ಆಗಿರ್ಬೋದು ಅಥವಾ ವಾಹನ ಸಲಕರಣೆಗಳ ಕೊರತೆ ಆಗಿರ್ಬೋದು, ಅದು ಎಲ್ಲದನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ನಾವು ಅದನ್ನ ಹಂತ ಹಂತವಾಗಿ ಎಷ್ಟು ಸಾಧ್ಯನೋ ಅಷ್ಟು ಆ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನೊಳಗ ನಾವು ಕೆಲಸ ಮಾಡಬೇಕಾಗಿದೆ. ಅವ್ರಿಗೂ ಕೂಡ ನಾವು ಸ್ವಚ್ಛತಾ ಕೆಲಸದಲ್ಲಿ ಆ ಕೆಲವೊಂದಿಷ್ಟು ಸಹಕಾರನ ನೀಡಬೇಕಾಗಿದೆ. ಆಡಳಿತ ಮಂಡಳಿಯವರು ಹೊಸದಾಗಿ ಏನು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಅವರು ಕೂಡ ಬಂದಾಗಿಂದ ಸ್ವಚ್ಛತೆ ವಿಷಯವಾಗಿ ಬಹಳಷ್ಟು ವಿಷಯಗಳನ್ನ ನಮ್ಮ ಜೊತೆ ಚರ್ಚೆ ಮಾಡ್ತಾರೆ. ಅದೇ ರೀತಿ ಪೌರ ಕಾರ್ಮಿಕರೊಂದಿಗೂ ಕೂಡ ಸಹಕಾರದಿಂದ, ಸಂಯಮದಿಂದ ಕೆಲಸನ ತಗೊಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಈ ಒಂದು ಹಸಿರು ನ್ಯಾಯಾಧೀಕರಣ ಏನು ಹೇಳಿದ್ವಿ, ಹಸಿ ಕಸನ ಗೊಬ್ಬರ ಮಾಡ್ಬೇಕು, ಒಣ ಪೌರ ಕಾರ್ಮಿಕ ಸಿಬ್ಬಂದಿಯವರಿಗೆ ಇವತ್ತಿನ ದಿವಸ ಸರ್ಕಾರ ಏನು ಪ್ರೋತ್ಸಾಹ ಧನ ಅಂತ ಏಳು ಏಳು ಸಾವಿರ ರೂಪಾಯಿ ಪ್ರತಿಯೊಬ್ಬರ ಖಾತೆಗೆ ಜಮಾ ಮಾಡಲಿಕ್ಕೆ ಸೂಚನೆ ಏನ್ ನಿರ್ದೇಶನ ನೀಡಿತ್ತು, ಆ ರೀತಿಯಾಗಿ ಇವತ್ತಿನ ದಿವಸ ಅವರಿಗೆ ಪ್ರತಿಯೊಬ್ಬ ಪೌರ ಕಾರ್ಮಿಕರಿಗೂ, ಕಾಯಂ ಪೌರ ಕಾರ್ಮಿಕರಿಗೆ ಮಾತ್ರ ಏಳು ಸಾವಿರ ರೂಪಾಯಿ ಅವರವರ ಅಕೌಂಟಿಗೆ ಖಾತೆಗೆ ಜಮಾ ಮಾಡಲಿಕ್ಕೆ ಕ್ರಮ ವಹಿಸಿದ್ದೇವೆ. ಅದೇ ರೀತಿಯಾಗಿ ಅವರಿಗೆ ಇವತ್ತು ಅವರು ಕೆಲವೊಂದಿಷ್ಟು ನಾನಾ ಅನಾರೋಗ್ಯ ಕಾರಣಗಳಿಂದ ಬಳಲ್ತಾ ಇದ್ದಾರೆ. ಅವರ ಕ್ಷೇಮಾಭಿವೃದ್ಧಿನೂ ಕೂಡ ನಾವು ವಿಚಾರ ಮಾಡಬೇಕಾಗಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಇಲಾಖೆಯೊಂದಿಗೆ ಸಂಪರ್ಕ ಮಾಡಿ.
ಸಂಘಟನೆಗಳು ಒಳಗೊಂಡು ಮಾಡೋಣ ಅನ್ನಂಥದ್ದಕ್ಕೆ ಒಂದು ಎಲ್ಲ ಇಲಾಖೆಗಳನ್ನ ಒಳಗೊಂಡು ಆರೋಗ್ಯ ಇಲಾಖೆ ಆಗಿರ್ಬೋದು, ನಾವು ಬರ್ತೇವೆ, ಮಾಧ್ಯಮದವರಾಗಿರ್ಬೋದು, ಎಲ್ಲ ಪುರಸಭೆ ಆಡಳಿತಾಧಿಕಾರಿಗಳು, ಸದಸ್ಯರು ಎಲ್ಲರೂ ಕೂಡಿಕೊಂಡು ಒಂದು ಸಮಿತಿ ರಚನೆ ಮಾಡೋದು ಪೌರ ಕಾರ್ಮಿಕ ದಿನಾಚರಣೆಗೆ ಮತ್ತು ಅವರ ಕುಂದುಕೊರತೆಗಳನ್ನ ನಿಭಾಯಿಸಾಕನ. ಅದು ಒಂದು, ಅದು ಮೀಟಿಂಗ್ ಕರೆದ್ರಂದ್ರೆ ಎಲ್ಲರೂ ಇರ್ಬೇಕು. ಅದ್ರೊಳಗೆ ಎಲ್ಲ ಇಲಾಖೆಯವ್ರು ಕರೀತಾರಲ್ಲ ನಿಮ್ಗೆ, ಇದು ಆರೋಗ್ಯ ಇಲಾಖೆದವ್ರು ಕರೀತಾರೆ ನಿಮ್ಗೆ, ಲಘು ಬರ್ರಿ ಗಾಡಿ ತಗೊಂಡು ಲಘು ಬರ್ರಿ ಅಂತೇಳಿ ಪ್ರತಿಯೊಬ್ಬ ಇಲಾಖೆಯವರು ನಿಮ್ಮನ್ನು ಕರೀತಾರ. ನಿಮ್ಮ ದಿನಾಚರಣೆಗೆ, ಪೌರ ಕಾರ್ಮಿಕರ ದಿನಾಚರಣೆಗೆ ಇಲಾಖೆಗಳ ಕೊಡುಗೆ ಏನು? ಪತ್ರಕರ್ತರು ಹೇಳ್ತೇವೆ, ಅಲ್ಲಿ ಹಂದಿ ಸತ್ತತಿ, ಇಲ್ಲಿ ನಾಯಿ ಸತ್ತತಿ, ಅಲ್ಲಿ ಗಟರ ತುಂಬ್ಯಾವು, ಇಲ್ಲಿ ತುಂಬ್ಯಾವು ಅಂತೇಳಿ ಪೇಪರ್ನಾಗ ಹಾಕೋದ್ಕಿಂತ ಮೊದಲು ನಿಮ್ಗೆ ಹಚ್ಚತೇವಿ. ನಮ್ಮದು ಕೊಡುಗೆ ಏನ್ ನಿಮಗೆ ಪೌರ ಕಾರ್ಮಿಕರಿಗೆ? ಪಗಾರ ಆಗೋಲ್ರಿ, ಪಗಾರ ಕೊಡಿಸ್ರಿ ಅಂದ್ರೆ ಪಗಾರ ಕೊಡ್ಸಕ್ ಆಗಲ್ಲ ನಮಗೆ. ಸುಮ್ಮನೆ ಇವತ್ತೊಂದಿನ ಹಾಡಿ ಹೊಗಳಿ ನಿಮ್ಮನ್ನ ಅಟ್ಟಕ್ಕೇರಿಸಿ ಮನೆ ಕಡೆಗೆ ಹೋಗೋ ನಾನಂತರೂ ಅಲ್ಲ. ಆದ್ರ ನಿಮ್ಮ ವಿಚಾರದಾಗ ಆತ್ಮಸಾಕ್ಷಿಯಾಗಿ ಕೆಲಸವನ್ನ ಮಾಡ್ತಕ್ಕಂಥವ್ರು ಹಕ್ಕಲಿಂದ ಕೇಳ್ತೀರಿ. ಕೆಲವೊಂದಿಷ್ಟು ಮೈಗಳ್ಳರು ಅದೇವಿ ನಮ್ಮನ್ನು ಒಳಗೊಂಡ, ಬರೀ ಪೌರ ಕಾರ್ಮಿಕರ ಒಳಗೆ ಅಷ್ಟೇ ಅಲ್ಲ, ಪತ್ರಕರ್ತರ ಒಳಗೂ ಅದೇವಿ, ಪುರಸಭೆ ಸದಸ್ಯರ ಒಳಗೂ ಅದೇವಿ, ಪೌರ ಕಾರ್ಮಿಕರ ಒಳಗೂ ಅದೇವಿ. ಏನ್ರ ಕೆಲಸ ಹೇಳಿದ್ರೆ ತಪ್ಪಿಸಿ ಹೋಗ್ಬಿಡೋದು. ಅದು ಅಲ್ಲೇ ನಾಯಿ ಬಿದ್ದು ಸಾಯ್ತಿರ್ತೈತಿ. ಯಾಕೆ ಸಾಯ್ತಿರ್ತೈತಿ ಅಂದ್ರ ಅಂತೇಳಿ ನಮ್ಗಿಂತ ನಿಮ್ಗ ಹೆಚ್ಚು ಗೊತ್ತಾಗೈತಿ. ಅದ ಸಮನಾಗಿ ಮನುಷ್ಯನ ಮಾನಸಿಕ ತೊಳಲಾಟನೂ ಹಂಗಾಗೈತಿ. ಹೆಂಗಾಗೈತಿ ಅಂದ್ರೆ ಮನುಷ್ಯನ ಮಾನಸಿಕ ತೊಳಲಾಟ, ಪೌರ ಕಾರ್ಮಿಕರ ದಿನಾಚರಣೆ, ಪೌರ ಕಾರ್ಮಿಕರು ಮುಖ ಯಾಕೆ ಸಪ್ಪಾಗ್ಯಾವು ಅಂತ ಕೇಳಿದ್ರಂದ್ರ, ವಿಶೇಷವಾಗಿ ಆಚರಣೆ ಮಾಡ್ಬೇಕಾದ್ರನ್ನ ನಾಲ್ಕು ಗೋಡಿ ಮಧ್ಯೆ ನಾವು ಹಿಡಿದು ತಂದು ಕುಂದ್ರಸೇವೇನೋ ಅನ್ನಂಥ ಮನೋಭಾವನೆ ವ್ಯಕ್ತ ಆಗಾಕತ್ತೈತೆ ನಾವು ನಿಮಗ ಅನ್ನಂಥದ್ದು ಸಂದರ್ಭ ಎದುರಾಗ್ಬಾರ್ದು. ಖುಷಿಯಾಗಿರ್ಬೇಕು. ಇವತ್ತಿನ ದಿನಮಾನದೊಳಗ ಕೇವಲ ನಾವು ಆಡಳಿತ ಮಂಡಳಿಗೆ, ಅಧಿಕಾರಿಗಳಿಗೆ ಹೇಳಿದ್ರೆ ಸಾಲದು.
ನಿಮ್ಗೆ ದೇವ್ರು ನಿಮ್ಗೆ ಇದು ಮಾಡ್ಲಿ ಅಂತೇಳಿ. ನೀವು ಗಟ್ಟಿದ್ರೆ ನಮ್ಮ ಪುರಸಭೆ, ನೀವು ಗಟ್ಟಿದ್ರೆ ನಮ್ಮ ಸವಣೂರು ಸ್ವಚ್ಛತೆ, ಸ್ವಚ್ಛತೆ ಆಗದೆ ನೀವು ಗಟ್ಟಿತ್ತಂದ್ರೆ ನಿ- ನಮ್ಮ ಸವಣೂರು ಸ್ವಚ್ಛತೆ, ನಮ್ಮ ನಗರ ಸ್ವಚ್ಛತೆ ಎಲ್ಲ ಆಕೈತಿ. ನೀವು ಆರೋಗ್ಯ ಸ್ವಚ್ಛ ಕರೆಕ್ಟ್ ಇಟ್ಕೊಂಡು ನೀವು ಇರ್ತಿತ್ರಿ. ಯಾಕಂದ್ರೆ ಈಗ ಆನಂದ್ ಮತ್ತಿಗಟ್ಟಿ ಅವ್ರು ಮಾತಾಡಾಗ ಆ ತರ ಮುಂದ್ ಆಗ್ಬಾರ್ದು. ನೀವು ಮಧ್ಯಾಹ್ನಕ್ಕೆ ಕೆಲಸ ಮುಗ್ದಿಂದ ಆ ತರ ಇವ್ ಮಾಡ್ತೀರಿ, ಬಾರ್ನಲ್ಲಿ ಕಾಣ್ತೀರಿ, ಆ ತರ ಆಗ್ಬಾರ್ದು. ನೀವು ಚಲೋ ಆರೋಗ್ಯ ಇಟ್ಕೊರಿ. ನೀವೆಲ್ಲ ಕರೆಕ್ಟ್ ಇತ್ತಂದ್ರೆ ನಮ್ಮ ಪುರಸಭೆಗೆ ಒಳ್ಳೆ ಆಡಳಿತ, ಒಳ್ಳೆ ಇದು ಆ, ಮಾಡಕ್ಕ ಅವಕಾಶ ಇದು ಆಗ್ತೈತಿ. ನೀವೆಲ್ಲರೂ ಗಟ್ಟಿರ್ಬೇಕು.
ಗಟ್ಟಿತ್ತಂದ್ರ ನಮ್ಮ ಪುರಸಭೆ ಗಟ್ಟು. ನಾವೆಲ್ಲ ನ- ನಗರಸಭೆ ನ- ಪುರಸಭೆ ಒಳಗ ಹೊರಗ್ ಹೋಗ್ ಹೋಗಿದ್ರೆ ಚಕ್ ಚಕ್ ಕಾಣ್ಬೇಕು ನಮ್ಮೂರು. ಅವ್ ಕೆಲಸ ಮಾಡುದು ನಿಮ್ದು, ನೀವು ಮಾಡೋದು ಅದು ಮತ್ತೊಬ್ಬರ ಕಡೆ ಸಾಧ್ಯ ಇಲ್ಲ. ನೀವು ಪೌರ ಕಾರ್ಮಿಕರು ಮಾಡಿದ್ರೆ ಮಾತ್ರ ಅದು ಊರು ಸ್ವಚ್ಛತೆ ಆಕೈತಿ. ನೀವೆಲ್ಲ ಎಲ್ಲ ಆರೋಗ್ಯ ಗಟ್ಟಿ ಇಟ್ಕೊಂಡು ಆ ತರ ಎಲ್ಲ ಇದು ಮಾಡ್ರಿ. ನಮ್ಮ ಮೇಡಮ್ ಮಾತು ಮುಗಿಸ್ತೀನಿ.
ನೆಕ್ಸ್ಟ್ ರಮೇಶ್ ಬೋವಿ, ರವಿಚಂದ್ರ ಮರ್ಗಪ್ಪನವರ್, ಫಕೀರಪ್ಪ ಆನಿಯವರ್.
ಓಕೆ. ಓಕೆ, ಇಲ್ಲಿ ನೋಡಿ, ಹಲೋ.
ಗಿರೀಶ್ ಮುಂಜೋಜಿ, ವಿನಾಯಕ್ ಬೋವಿ, ಶಂಕರಪ್ಪ.
ಇಲ್ಲಿ ನೋಡಿ. ಓಕೆ, ಇಲ್ಲಿ ನೋಡಿ. ಓಕೆ, ಇಲ್ಲಿ ನೋಡಿ. ಇಲ್ಲಿ ನೋಡಿ, ಹಲೋ.
ಖುಷ್ ಖುಷಿ ಇರ್ಬೇಕು, ಖುಷ್. ಹ್ಮ್ ಆದ್ರೆ.
ಓಕೆ, ಇಲ್ಲಿ ನೋಡಿ, ಹಲೋ.
ನೋಡಿ ನೋಡಿ ಈ ಕಡೆ.